ವಿಧಾನಸೌಧದಲ್ಲಿ ಹೋಗಿ ಕೆಲಸ ಈ ತಕ್ಷಣಕ್ಕೆ ಮಾಡ್ಕೊಂಡಿದ್ದೀಯ, ಹೋಗ್ತಾನೆ.
ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನೇಮಕ ವಿವಾದ, ಪರ ವಿರೋಧ ಸಂಘರ್ಷ, ಪೊಲೀಸ್ ಭದ್ರತೆಯಲ್ಲಿ ಮಂಜುನಾಥ್ ಅಧಿಕಾರ ಸ್ವೀಕಾರ.
ಏನು ಇಲ್ಲ. ಹ್ಞೂ ಕಣಪ್ಪ, ಅದನ್ನ ಯೋಚನೆ ಮಾಡು, ನೀನ್ ಯೋಚನೆ ಮಾಡು, ನಿನ್ನ ಆತ್ಮಸಾಕ್ಷಿಯಿಂದ ನೀನ್ ಯೋಚನೆ ಮಾಡು.
ಮಂಜಣ್ಣ ಎಂ ಎಲ್ ಎ ಸಾಹೇಬರು ಬರ್ಲಿ ಬರ್ಲಿ, ಎಂ ಎಲ್ ಎ ಸಾಹೇಬರು ಬರ್ಲಿ, ಅವ್ರು ಬಂದ ತಕ್ಷಣ ನಿಮ್ಗೆ ಒಳಗಡೆ ಬಿಡು ಅಂದ್ರೆ ಬಿಡೋಣ.
ಹುಳಿಯಾರು ಪಟ್ಟಣ ಪಂಚಾಯಿತಿಯ ನೂತನ ಮುಖ್ಯಾಧಿಕಾರಿಯಾಗಿ ಮಂಜುನಾಥ್ ಅವರ ನೇಮಕವು ಪಟ್ಟಣದಲ್ಲಿ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸರು ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಕೌನ್ಸಿಲರ್ಗಳು ಮತ್ತು ಸಾರ್ವಜನಿಕರ ಪರ ವಿರೋಧದ ಸಂಘರ್ಷದ ನಡುವೆ ಕೊನೆಗೂ ಮಂಜುನಾಥ್ ಅವರು ಪೊಲೀಸ್ ರಕ್ಷಣೆಯಲ್ಲಿ ಅಧಿಕಾರ ವಹಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಬೇಕಾದ್ರೆ ಅವ್ರು ಪಿ ಡಿ ಆದ್ರೂ ವಾಪಸ್ ಹೋದ್ರೆ ಹೋಗ್ಲಿ, ನೀವು ಒಳಗಡೆ ಹೋಗಕ್ ಹರ್ಡಲ್ಸ್ ಮಾಡಬೇಡಿ, ಮತ್ತು ಹೊರಗಡೆ ಕಳಿಸ್ತೇನೆ ಅವ್ರು. ನನ್ನ ಮಾತು ಕೇಳಿ, ತಪ್ಪಾಗತ್ತೆ, ಇದು ತಪ್ಪಾಗತ್ತೆ.
ಇಲ್ಲ ಸರ್, ಸಾಹೇಬರು ಬರ್ಲಿ ಸರ್. ಎಂ ಎಲ್ ಎ ಸಾಹೇಬರು ಬಂದ ಮೇಲೆ ಹೋಗ್ಲಿ ಸರ್.
ಏ ಅವ್ರಿಗೆ ಮಾತಾಡಿದೆ ಅಂತ ಹೇಳ್ರಿ, ಒಂದ್ ನಿಮಿಷ ಹೇಳ್ಬಾರ್ದು ಕೇಳಿ. ನೀವು ಕಾನೂನು ಕಾನೂನು ಕೈಗೆತ್ಕೋಬೇಡಿ, ನನ್ನ ಮಾತು ಕೇಳಿ, ಕಾನೂನು ಕೈಗೆತ್ಕೋಬೇಡಿ.
ಅದು ನೀವು ಅವಕಾಶ ಮಾಡ.
ನೀವು ಗೊತ್ತಾ, ಒಳಗ್ ಹೋಗಿ ವಾಪಸ್ ಕಳಿಸ್ತೇನೆ, ವಾಪಸ್ ಕಳಿಸ್ತೇನೆ ಬಿಡಿ, ವಾಪಸ್ ಕಳಿಸ್ತೇನೆ.
ವಿರೋಧ ಮತ್ತು ಪರಸ್ಪರ ಸಂಘರ್ಷ. ಮಂಜುನಾಥ್ ಅಧಿಕಾರ ವಹಿಸಿಕೊಳ್ಳಲು ಆಗಮಿಸುತ್ತಿರುವ ಸುದ್ದಿ ತಿಳಿದ ಕೂಡಲೇ ಹಾಲಿ ಇರುವ ಹದಿನೆಂಟು ಸದಸ್ಯರ ಪೈಕಿ ಒಂಬತ್ತು ಕೌನ್ಸಿಲರ್ಗಳು ಸೇರಿದಂತೆ ಹಲವರು ಪಟ್ಟಣ ಪಂಚಾಯಿತಿ ಕಚೇರಿ ಮುಂದೆ ಜಮಾಯಿಸಿ ಪ್ರತಿಭಟನೆ ಮಾಡಿದ್ದಾರೆ. ಅವರು ಕಚೇರಿಯ ಪ್ರವೇಶ ದ್ವಾರದಲ್ಲೇ ಶಾಮಿಯಾನ ಹಾಕಿ ಬಾಗಿಲಿಗೆ ಅಡ್ಡ ಹಾಕಿ ಕುಳಿತು ಗೋ ಬ್ಯಾಕ್ ಮಂಜುನಾಥ್ ಎಂದು ಘೋಷಣೆಗಳನ್ನ ಕೂಗಿದ್ದಾರೆ. ಸ್ಥಳೀಯ ಶಾಸಕರು ಬರೋ ತನಕ ಮಂಜುನಾಥ್ ಅವರನ್ನ ಒಳಗೆ ಬಿಡೋದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಯಾಕೆ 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 ಅಲ್ವಾ? ಬಿಡು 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 ಕೈ ಬಿಡು. ಮತ್ತೆ ಯಾಕೆ ಯಾಕೆ ಅಂತ ಯಾಕೆ ಅಂತ ಯಾಕೆ ಅಂತ?
ಮತ್ತೊಂದು ಕಡೆ ಮಂಜುನಾಥ್ ಅವರಿಗೆ ಬೆಂಬಲ ಸೂಚಿಸಿದ ಇನ್ನೊಂದು ಗುಂಪು ಕೂಡ ಸ್ಥಳದಲ್ಲಿ ಸೇರಿತ್ತು. ಈ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ ಹಾಗೂ ವಾಗ್ವಾದ ನಡೆದು ಪರಿಸ್ಥಿತಿ ಬಿಗಡಾಯಿಸಿತು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪ್ರತಿಭಟನಾಕಾರರನ್ನ ನಿಯಂತ್ರಿಸಿ ಪರಿಸ್ಥಿತಿಯನ್ನ ಶಾಂತಿಯುತವಾಗಿರುವಂತೆ ನೋಡಿಕೊಂಡಿದ್ದಾರೆ. ಪರ ವಿರೋಧದ ಸಂಘರ್ಷದ ನಡುವೆ ಕೊನೆಗೂ ಮಂಜುನಾಥ್ ಅವರು ಪೊಲೀಸ್ ರಕ್ಷಣೆಯಲ್ಲಿ ಅಧಿಕಾರ ವಹಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದು, ಸದ್ಯಕ್ಕೆ ಪ್ರತಿಭಟನೆ ತಣ್ಣಗಾಗಿದ್ದು ಶಾಸಕನನ್ನ ಭೇಟಿಯಾಗಿ ಮುಂದಿನ ತೀರ್ಮಾನ ಕೈಗೊಳ್ಳುವುದಾಗಿ ವಿರೋಧಿಸಿದ ಗುಂಪು ತಿಳಿಸಿದೆ. ಮುಂದಿನ ದಿನದಲ್ಲಿ ಈ ವಿವಾದ ಯಾವ ದಿಕ್ಕಲ್ಲಿ ಸಾಗಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಅವ್ರು ಹೇಳ್ದೆ ಮಾಡ್ಲಿ ಬಿಡ್ರಿ.
ನಾವೆಲ್ಲ ಸರ್, ಅವ್ರು ಅರ್ಧಾಗ್ತಿರೋದು ಒಂದು.
ಬೇಡ ಅಂತ ಹೇಳಿದ್ದಾರೆ. ಯಾರು ಅರ್ಧ ಆಗ್ತಿಲ್ಲ ಸರ್, ಬೇಡ ಅಂತ ಹೇಳಿದಾರೆ. ನೀವು ನೀವು ಹೇಳಿದ್ರಲ್ಲ ಸರ್, ನಾವು ಅಷ್ಟೇ. ಅವ್ರ ಅಧಿಕಾರಿಗಳು, ಅವ್ರ ಮೇಲಧಿಕಾರಿಗಳು ಬರ್ಲಿ. ಏ, ತಗೊಂಡೋಗಿ ಅದನ್ನ
ನಮ್ದು ಫೀಲ್ಡ್ ವರ್ಕ್, ಯಾವ ಬೇಕಾದ್ರೆ ಅಟೆಂಡೆನ್ಸ್ ಹಾಕೋಬಹುದು.
ತಗೊಂಡೋಗಿ. ಹಾ, ಎಲ್ಲ ಗೊತ್ತು ಕಲೆ ನಿನಗೆ.
ಹೋಗ್ಲಿ.
ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ ಪ್ಲೀಸ್, ದಯವಿಟ್ಟು.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಎಲ್ಲಾ ವಿಚಾರಗಳನ್ನು ನೀವು ಇಲ್ಲಿ ಇದ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ. ಎಂ ಎಲ್ ಅವ್ರು ಬರ್ತಾ ಇದಾರೆ, ಐದು ನಿಮಿಷ. ಈಗಲೂ ಫೋನ್ ಮಾಡಿದ್ರೆ ಐದು ನಿಮಿಷ ಬರ್ತಾರೆ ಅಂತ ವೆಯ್ಟ್ ಮಾಡಿ ಅಷ್ಟೇ. ಅಲ್ಲಿವರೆಗೂ ಏನ್ ಪ್ರಪಂಚ ಪ್ರಳಯ ಆಗಲ್ಲ, ಇನ್ನೂ ಸಮಯ ಇದೆ, ದಯಮಾಡಿ ಸುಮ್ಮನೆ.
ಬಂದ್ಮೇಲೆ ಹೋಗ್ಲಿ, ತೊಂದರೆ ಅಭ್ಯಂತರ ಇಲ್ಲ. ಅವ್ರು ಹೇಳಿದ್ರೆ ಅಕಸ್ಮಾತ್.
ಇವೆಲ್ಲದು ನಿನ್ನ ಅವತಾರಗಳು ಮಾಡಲ್ಲ ನೀನು ಅಂತ ಗೊತ್ತು. ಎಲ್ಲ ನೀನೆಲ್ಲೋ.
ಸರ್ಕಾರ ಆದೇಶದ ಪ್ರಕಾರ ನಾನು ಜಿಲ್ಲಾಧಿಕಾರಿಗಳ ಮೂಮೆಂಟ್ ರಿಜಿಸ್ಟರ್ ಮೂಮೆಂಟ್ ಆರ್ಡರ್ ಪ್ರಕಾರ ಮೂಮೆಂಟ್ ಆರ್ಡರ್ ಪ್ರಕಾರ ನಾನು ಅಧಿಕಾರ ವಹಿಸ್ಕೊಂಡಿದ್ದೀನಿ. ಹಾಗೂ ಮಾನ್ಯ ಗೌರವಾನ್ವಿತ ಸ್ಥಳೀಯ ಶಾಸಕರಿಗೆ ಹಾಗೂ ಪಟ್ಟಣ ಪಂಚಾಯತ್ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ.
Nava Karnataka TV, ಜನಪರ ನ್ಯಾಯಪರ.